ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಏನಪ್ಪ ಅಂತಂದರೆ ವಿಷಯ ರವೀಂದ್ರ ಜಡೇಜಾ ಅವ್ರ ಬಗ್ಗೆ. ರವೀಂದ್ರ ಜಡೇಜಾ ಅವ್ರ ಬಗ್ಗೆ ಏನಪ್ಪ ಅಂದರೆ ಪಾಸಿಟಿವ್ ಆಗಂತೂ ಇಲ್ಲ, ನೆಗೆಟಿವ್ ಆಗೇ ಇದೆ. ಅದು ಏನು ಅಂತ ಹೇಳ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸ್ನೇಹಿತರೆ, ರವೀಂದ್ರ ಜಡೇಜಾ ಅವರು ತಮ್ಮ ತಂದೆಗೆ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಗೊತ್ತಾಗ್ತಿದೆ ಸ್ನೇಹಿತರೆ. ಹೌದು, ಒಂದು ಇಂಟರ್ವ್ಯೂನಲ್ಲಿ ಕೂತ್ಕೊಂಡಾಗ ರವೀಂದ್ರ ಜಡೇಜಾ ಅವರ ತಂದೆ ಹೇಳ್ತಾರೆ, ನನ್ನ ಮಗ ನನ್ನನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಹೆಂಡ್ತಿ ಮಾತನ್ನು ಕೇಳಿಕೊಂಡು ನಮ್ಮನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಮತ್ತು ನನ್ನನ್ನು ನಮಗೆ ಏನು ಖರ್ಚಿಗೆ ಏನು ಕಾಸು ಕೂಡ ಕೊಡ್ತಾ ಇಲ್ಲ, ನನ್ನ ಹೆಂಡತಿಯ 20,000 ಪಿಂಚಣಿ ಹಣದಲ್ಲೇ ನಾವು ಬದುಕ್ತಾ ಇದ್ದೇವೆ, ಹೆಂಡತಿಯ ಮಾತನ್ನು ಕೇಳಿಕೊಂಡು ಸಪ್ರೇಟ್ ಹೋಗಿದ್ದಾನೆ ನನ್ನ ಮಗ ಅಂತ ಆರೋಪವನ್ನು ಮಾಡ್ತಾರೆ ಸ್ನೇಹಿತರೆ ರವೀಂದ್ರ ಜಡೇಜಾ ಅವರ ತಂದೆ. ರವೀಂದ್ರ ಜಡೇಜಾ ಅವರು ಕೂಡ ನನಗೆ ನನ್ನ ಹೆಂಡತಿಯೇ ಮುಖ್ಯ, ನನ್ನ ಹೆಂಡತಿಯ ಇಮೇಜನ್ನು ಡ್ಯಾಮೇಜ್ ಮಾಡಲಿಕ್ಕೆ ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ನಮ್ಮ ತಂದೆ ಅನ್ನೋ ಮಾತನ್ನು ಹೇಳ್ತಾರೆ. ನೋಡಿ ಸ್ನೇಹಿತರೆ, ರವೀಂದ್ರ ಜಡೇಜಾ ಅವರು ಒಳ್ಳೆ ಕ್ರಿಕೆಟರ್. ಅವರ ಹೆಂಡತಿ ಕೂಡ ಗುಜರಾತ್ನ ಒಂದು ಕ್ಷೇತ್ರದಲ್ಲಿ MLA ಇದ್ದಾರೆ. ಈಗಿರುವಾಗ ಯಾವ MLA ಆದರೆ ಏನು ಬಂತು, ಯಾವ ಕ್ರಿಕೆಟರ್ ಆದರೆ ಏನು ಬಂತು, ಎಷ್ಟು ರನ್ ಹೊಡೆದ್ರೆ ಏನು ಬಂತು, ಎಷ್ಟು ವಿಕೆಟ್ ಕಿತ್ತರೆ ಏನು ಬಂತು, ತಂದೆ ತಾಯಿಯನ್ನು ಸರಿಯಾಗಿ ನೋಡ್ಕೊಳ್ಳದೆ ಇರುವಾಗ. ನಿಜ ಅವರ ಫ್ಯಾಮಿಲಿ ಮ್ಯಾಟ್ರ್ ಇರ್ಬೋದು ಇದು ಅಂತ ನೀವು ಹೇಳ್ಬೋದು, ಇರ್ಬೋದು ಏನು ಅವ್ರ ಫ್ಯಾಮಿಲಿ ಮ್ಯಾಟ್ರೆ. ಆದರೆ ಫ್ಯಾಮಿಲಿ ಮ್ಯಾಟ್ರು ಫ್ಯಾಮಿಲಿ ಮ್ಯಾಟ್ರಾಗಿ ಉಳ್ದಿಲ್ವಲ್ಲ, ಪಬ್ಲಿಕ್ ಮ್ಯಾಟ್ರಾಗಿದೆಯಲ್ಲ. ಸೊ ಹಾಗಾಗಿ ನಾವು ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ನಾವು ಎಷ್ಟೋ ಜನರನ್ನು ಅಭಿಮಾನದಿಂದ ಕಾಣ್ತೇವೆ, ಪ್ರೀತಿಯಿಂದ ಕಾಣ್ತೇವೆ. ಅದೇನೋ ಒಂದು ಇದಕ್ಕೋಸ್ಕರ ನೋಡಿ, ಅವ್ರಿಗೋಸ್ಕರ ಪ್ರಾಣ ಬಿಟ್ಟು ಬಿಡ್ತೀವಿ ಅನ್ನೋ ಒಂದು ರೇಂಜ್ಗೆ ಹೋಗ್ತೀವಿ. ಸಿನಿಮಾ ನಟರುಗಳಿಗೆ, ಕ್ರಿಕೆಟ್ ಸ್ಟಾರ್ಗಳಿಗೆ, ಅವ್ರಿಗೆಲ್ಲ ಯಾರೂ ಇಲ್ಲದ್ದು ಟ್ಯಾಲೆಂಟ್ ಅವರಲ್ಲಿರುತ್ತಾ ಅಂತ ನೋಡೋದಾದರೆ ಸ್ನೇಹಿತರೆ, ಎಷ್ಟೋ ಟ್ಯಾಲೆಂಟ್ಗಳಿಗೆ ಅವಕಾಶನೇ ಸಿಕ್ಕಿರಲ್ಲ ತಮ್ಮ ಟ್ಯಾಲೆಂಟನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೆ. ಆದರೆ ಇವರಿಗೆ ಟ್ಯಾಲೆಂಟನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿರುತ್ತೆ, ಪ್ರೂವ್ ಮಾಡ್ಕೊಂಡಿರ್ತಾರೆ. ಹಾಗಂತ ಇವರೇನೋ ಫ್ರೀಯಾಗಂತೂ ಆಡ್ತಾ ಇಲ್ಲ, ಅವ್ರಿಗೆ ಎಷ್ಟು ಸಂಭಾವನೆ ಬರುತ್ತೋ ಅಷ್ಟೇ ಆಡ್ತಾ ತಗೋತಾ ಇದ್ದಾರೆ. ಅದು ಏನೇ ಇರಲಿ, ಆ ಮ್ಯಾಟ್ರನ್ನ ಪಕ್ಕಕ್ಕಿಡೋಣ. ಆದರೆ ಇಲ್ಲಿ ತಮ್ಮ ತಂದೆಯನ್ನು ಯಾಕೆ ಇವರು ಸಾಕ್ತಾ ಇಲ್ಲ? ಒಂದು ವೇಳೆ 20,000 ಪಿಂಚಣಿ ಬಂದಿಲ್ಲ ಅಂದಿದ್ರೆ ಅವ್ರ ತಂದೆ ಗತಿ ಏನು, ತಂದೆ ತಾಯಿ ಗತಿ ಏನು? ಮತ್ತು ಲಾಸ್ಟ್ ಇಯರ್ ರಕ್ಷಾಬಂಧನದ ದಿನ ರವೀಂದ್ರ ಜಡೇಜಾ ಅವರ ತಂಗಿ ಕಣ್ಣೀರಿಡ್ತಾ ವಾಪಸ್ ಹೋಗಿದ್ದಾರೆ ಅವ್ರ ಮನೆಗೆ. ನನ್ನ ಅಣ್ಣ ಬರ್ತಾನೆ, ಅಣ್ಣನಿಗೆ ರಾಖಿ ಕಟ್ತೀನಿ ಅಂತ ಆಸೆಯಿಂದ ಬಂದಂತಹ ತಂಗಿ. ಹೆಂಡತಿ ಬಂದ ಮೇಲೆ ಚೇಂಜ್ ಆಗಬೇಕು ನಿಜ, ಆದರೆ ಇಷ್ಟೊಂದ? ನಾನು ಇನ್ನೂ ಒಂದು ವಿಡಿಯೋನ ನೋಡಿದ್ದೆ ರವೀಂದ್ರ ಜಡೇಜಾ ಅವ್ರದ್ದು, ಅದೇನೋ ದುಡ್ಡನ್ನೇ ಬಿಸಾಕ್ತಾ ಇರೋ ಅಂಥ ವಿಡಿಯೋ. ಅದು ನಿಜಕ್ಕೂ ಕೂಡ ಅದೇನೋ ಹೇಳ್ತಾರಲ್ಲ, ದುರಹಂಕಾರ ಅನ್ನೋದು ಬಿಟ್ಟರೆ ಇನ್ನೇನೂ ಇಲ್ಲ ಸ್ನೇಹಿತರೆ. ರವೀಂದ್ರ ಜಡೇಜಾ ಅವರು ಅಷ್ಟು ದುಡ್ಡಿಲ್ದಿರ, ನಮ್ಮಷ್ಟು ದುಡ್ಡಿದ್ದಿದ್ರೆ ದೇವರಣೆ ಬಿಸಾಕ್ತಿರ್ಲಿಲ್ಲ ಆ ರೀತಿ. ದುಡ್ಡಿದೆ ಅನ್ನೋ ದುರಹಂಕಾರಕ್ಕೆ ಅವರು ಆ ರೀತಿ ಬಿಸಾಕಿದ್ದು. ಅವರು ಸಿಕ್ಸ್ ಹೊಡೆದಾಗ, ವಿಕೆಟ್ ತೆಗೆದಾಗ ನಾವು ಕೂಡ ಸಂಭ್ರಮ ಪಟ್ಟಿದ್ದೀವಿ, ಮತ್ತು ನಾವು ಕೂಡ ಅವ್ರ ಅಭಿಮಾನಿ ಆಗಿದ್ದೀವಿ. ಆ ಅಭಿಮಾನಿ ಆಗಿದ್ದನ್ನು, ಗೌರವ ಕೊಟ್ಟಿದ್ದನ್ನು ಉಳಿಸ್ಕೊಂಡು ಹೋಗೋದು ಅವರ ಒಂದು ಕರ್ತವ್ಯ ಅಲ್ವೇ? ನಮ್ಮ ವಿರಾಟ್ ಕೊಹ್ಲಿ ಅವರನ್ನು ನೋಡಿ ಕಲಿಬೇಕು ಇವರೆಲ್ಲ. ಒಮ್ಮೆ ವಿರಾಟ್ ಕೊಹ್ಲಿ ಅವರು ತಮ್ಮ ತಂದೆಯ ಜೊತೆ ಇದ್ದಂತಹ ಫೋಟೋವನ್ನು ಹಾಕಿ ಟ್ವೀಟ್ ಮಾಡ್ತಾರೆ. ಎಷ್ಟು ಗೌರವ ಕೊಡ್ತಿದ್ದಾರೆ ಅವರ ತಂದೆಗೆ. ಅವರ ತಾಯಿಯನ್ನು ಕೂಡ ತುಂಬ ಚೆನ್ನಾಗಿ ಸಾಕ್ಕೊಳ್ತಾ ಇದ್ದಾರೆ, ಮತ್ತು ಅವರ ಪ್ರೀತಿ ಕೂಡ ಅಷ್ಟೇ ಚೆನ್ನಾಗಿದೆ. ನಿಜಕ್ಕೂ ಆದರ್ಶ ದಂಪತಿಗಳು ಅಂದರೆ ಅವರು, ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಶರ್ಮಾ. ಸೆಲೆಬ್ರಿಟಿಗಳ ಲೈಫನ್ನು ಯಾವುದೇ ಕಾರಣಕ್ಕೂ ಕೂಡ ಮಾದರಿಯಾಗಿ ತಗೊಳ್ಬೇಡಿ ಸ್ನೇಹಿತರೆ. ಅಲ್ಲಿ ಆಗಿದ್ದ ಜಗಳ ಏನಪ್ಪ ಅಂದರೆ, ಒಂದು ಹೊಸ ರೆಸ್ಟೋರೆಂಟನ್ನು ಓಪನ್ ಮಾಡಿರ್ತಾರೆ ರವೀಂದ್ರ ಜಡೇಜಾ ಅವರು. ಆಗ ತನ್ನ ಹೆಂಡತಿಯ ಹೆಸರಿಗೆ ಅವರು ಬರೆಯೋಕೆ ಹೋಗ್ತಾರೆ, ಅದಕ್ಕೆ ತನ್ನ ತಂದೆ ಆಪೋಸ್ ಮಾಡ್ತಾರೆ. ಇವಾಗಿಗೆ ಮುಂದಾಗೆ ಹೆಂಡತಿ ಹೆಸರಿಗೇನೋ ಬರೆಯೋಕೆ ಹೋಗ್ಬೇಡಪ್ಪ, ಮುಂದೆ ಅವು ಸರಿ ಬರೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಹೌದು ನಿಜ, ಅದು ರಿಯಾಲಿಟಿ ಕೂಡ. ಗಂಡನ ಹೆಸರಲ್ಲಿದ್ದರೆ ಹೆಂಡ್ತಿಗೆ ಸಿಕ್ಕೇ ಸಿಗುತ್ತೆ ತಾನೇ. ಹೆಂಡ್ತಿ ಬಲವಂತವಾಗಿ ತನ್ನ ಹೆಸರಿಗೆ ಬರೆಸ್ಕೊಳ್ಳೋ ಅಂಥದ್ದೇನಿರುತ್ತೆ ಗಂಡ ಸಂಪಾದನೆ ಮಾಡಿದ್ದ ಹಣದಲ್ಲಿ? ಹೌದಲ್ವಾ ಸ್ನೇಹಿತರೆ? ಅವ್ರು ಹೇಳಿದ್ದು ಕೂಡ ಸರಿನೇ. ನೋಡಿ ಏನು ಮಾಡ್ತೀರಾ, ಇಂಥ ಸೆಲೆಬ್ರಿಟಿಗಳು ಕೂಡ ಇದ್ದಾರೆ ನಮ್ಮ ನಿಮ್ಮ ಕಣ್ಣ ಮುಂದೆ.
ಏನು ದೇವಸ್ಥಾನಗಳಿಗೆ ಹೋದರೆ ಏನು ಬಂತು ಸ್ನೇಹಿತರೆ, ತಂದೆ ತಾಯಿಯನ್ನು ನೀಟಾಗಿ ನೋಡ್ಕೊಳ್ದಿದ್ದ ಮೇಲೆ, ಹೌದಲ್ವಾ? ನಾನು ಹೇಳ್ತೀನಿ, ಹೋಗ್ಬಿಟ್ಟು ತಂದೆ ತಾಯಿನ ನೀಟಾಗಿ ನೋಡ್ಕೊಳ್ಳಿ ಅಂತ. ಇಷ್ಟೇಳಿ ಈ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.